நூற்றி இருபத்தி ஒம்போது பாக்ஸ் நூற்றி இருபத்தி ஒம்பது பாக்ஸ் ஐட்டம் இருபத்தி அஞ்சாம் தாரிக்கு எட்டாவது மாதம் ரெண்டாயிரத்தி இருபத்தஞ்சி மண்டே ಲೈ ಇಲ್ಲೂ ನಾನೂರು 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 ನಾನೂ ನಾನೂರು ನಾನೂರು ನಾನೂ ನಾಲ್ಕು ನಾನೂರು ನಾನೂರು ನಾನೂ ನಾನೂ ನೂರು ನಾನೂರು ನಾನೂ ನಾನೂರು ಐನೂರು ಐನೂರು ಐನೂರ ನಾವು ಬಜಾರ್ ಐನೂರು ಬಜಾರ್ ಕೊಡು ಐನೂರು ಬಜಾರ್ ಇದು ತಕ್ಕ ಇವತ್ತಂಜಾಮ ತಾರೀಕು ಎಂಟಾವದ ಮಾಸ ರೆಂಡತಿ ಇವತ್ತಿ ಮಂಡೇ ಲೈವ್